Hi hello, welcome back to Namaste Karnataka. ನಾನಿವತ್ತು ಒಂದು ಬ್ಯೂಟಿಫುಲ್ ಆಗಿ ಇರುವಂತಹ ಟೇಸ್ಟ್ ಆಗಿರುವಂತಹ ಪ್ಲೈನ್ ಕುಷ್ಕಾನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಟೇಸ್ಟ್ ಆಗಿರುವಂತಹ ಪ್ಲೈನ್ ಕುಷ್ಕ. ಈ ಪ್ಲೈನ್ ಕುಷ್ಕ ಅಂತೂ ಮಾಡ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಈಸಿ, 10 ನಿಮಿಷದಲ್ಲಿ ಮಾಡ್ಬೋದು. ಬ್ಯಾಚುಲರ್ಸ್ ಆಗ್ಲಿ ಅಥವಾ ಬೇಸಿಕ್ ಆಗಿ ಕಲಿತಿರೋರಾಗ್ಲಿ ಪ್ರತಿಯೊಬ್ರು ತುಂಬಾ ಈಸಿಯಾಗಿ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದಾಗ ಚಿಕನ್ ಸಾರ್ ಜೊತೆ ಅಥವಾ ಹಾಗೆ ಮೊಸರು ಜೊತೆ ಕೂಡ ಸರ್ವ್ ಮಾಡ್ಕೊಂಡು ತಿನ್ಬೋದು. ಮೊದ್ಲಿಗೆ ನಾನು ಒಂದು ಕುಕ್ಕರ್ಗೆ ಒಂದು 5ರಿಂದ 6 ಸ್ಪೂನು ಆಯಿಲ್ನ ಹಾಕಿ ಇಲ್ಲಿ ಹಸಿ ಪಲಾವ್ ಎಲೆನ ಯೂಸ್ ಮಾಡ್ತಾ ಇದ್ದೀನಿ. ಬೇಕಾದ್ರೆ ದಾಲ್ಚಿನ್ನಿ ಎಲೆ ಕೂಡ ಯೂಸ್ ಮಾಡ್ಕೊಬಹುದು. ನನಗೆ ಹಸಿ ಪಲಾವ್ ಎಲೆ ಯೂಸ್ ಮಾಡಿದ್ರೆ ತುಂಬಾ ಒಂಥರ ಫ್ಲೇವರ್ ಚೆನ್ನಾಗಿ ಬರುತ್ತಲ್ಲ, ಅದು ತುಂಬಾ ಇಷ್ಟ ಆಗತ್ತೆ, ಅದಕ್ಕೋಸ್ಕರ ಅದನ್ನ ಯೂಸ್ ಮಾಡ್ಕೊಂತಾ ಇದ್ದೀನಿ. ಸೊ ನಾನಿಲ್ಲಿ ಚಕ್ಕೆ, ಸ್ಟಾರ್ ಹೂವ ಮತ್ತೆ ಏಲಕ್ಕಿ ಒಂದೆರಡು, ಲವಂಗ ಒಂದೆರಡು, ಇದನ್ನೆಲ್ಲ ಮಸಾಲೆ ಐಟಮ್ಸ್ ಏನಿದೆ ಅದನ್ನ ಕೂಡ ಆಡ್ ಮಾಡ್ಕೊಂತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿರೋದನ್ನ ಆಡ್ ಮಾಡ್ಕೊಂತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಟೊಮೊಟೊ, ಒಂದು ದೊಡ್ಡ ಟೊಮೊಟೊನ ತಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಕೂಡ ಆಡ್ ಮಾಡ್ಕೊಂಡು ಸ್ವಲ್ಪ ಮಟ್ಟಿಗೆ ಫ್ರೈ ಮಾಡ್ಕೊಂತಾ ಇದ್ದೀನಿ. ಸೊ ಇದೆಲ್ಲ ಸ್ವಲ್ಪ ಫ್ರೈ ಆದ್ರೆ ಸಾಕು, ಒಂದು ಹಾಫ್ ಬಾಯ್ಲ್ ಅಂತಾರಲ್ಲ ಆ ತರ ಆದ್ರೆ ಸಾಕು. ನಿಮ್ಮನೇಲಿ ಯಾವ ತರ ಖಾರ ತಿಂತಾರೆ ಅದ್ರ ಅನುಗುಣವಾಗಿ ನೀವು ಖಾರ ಯೂಸ್ ಮಾಡ್ಕೊಂಡ್ರೆ ಆಯ್ತು. ಇಲ್ಲಿ ನಾನು ಒಂದ್ 5ರಿಂದ 6 ಹಸಿಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಕೊಂತಾ ಇದ್ದೀನಿ. ಸೊ ಸ್ವಲ್ಪ ಖಾರದ ಪುಡಿ ಕೂಡ ಯೂಸ್ ಮಾಡ್ಕೊಬೇಕಾ, ಹಾಗಾಗಿ ಒಂದ್ 5ರಿಂದ 6 ತಗೊಂಡಿದ್ದೀನಿ. ನಾವು ಸ್ವಲ್ಪ ಖಾರ ತಿಂತೀವಿ ಅದಕ್ಕೋಸ್ಕರ. ಹಾಗೆ ಸ್ವಲ್ಪ ಒಂದು ಮುಷ್ಟಿಯಷ್ಟು ಸ್ವಲ್ಪ ಪುದೀನ ಎಲೆ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದ್ ಕಪ್ ಅಷ್ಟು ಕೊತ್ತಂಬರಿ ಸೊಪ್ಪು ಕ್ಲೀನ್ ಮಾಡಿ ಇಟ್ಕೊಂಡಿರೋದನ್ನ ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಒಂದ್ ಕಪ್ ಅಷ್ಟು ಸಾಕು. ಹಾಗೆ ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡು ಉಪ್ಪು ಹಾಕ್ಬಿಟ್ರೆ ಯಾವುದೇ ಐಟಮ್ಸ್ ಆಗ್ಲಿ ಬೇಗ ಬೆಂದ್ಬಿಡುತ್ತಂತೆ. ಹಸಿಮೆಣಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಇದೆಲ್ಲ ತುಂಬಾ ಬೇಗ ಫ್ರೈ ಆಗತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ಈಗ ಉಪ್ಪು ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ. ಸುಮ್ನೆ ಯಾಕೆ ಎಲ್ಲದನ್ನು ಎಳಿತಾ ಇರೋದು ಅಂತ ಹೇಳ್ಬಿಟ್ಟು ನಾನು ಹಾಗೆ ಹೇಳ್ತಾ ಇದ್ದೀನಿ. ಇದ್ರ ಎಲ್ಲದನ್ನು ನಾನು ಏನೇನ್ ಐಟಮ್ಸ್ ನ ಯೂಸ್ ಮಾಡಿದೀನಿ ಅಂತ ಹೇಳ್ಬಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತಾ ಇದೀನಿ. ಹಾಗೆ ಸ್ವಲ್ಪ ಗರಂ ಮಸಾಲೆ ಕೂಡ ಹಾಕೊಂಡು ಒಂದ್ ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲೆ, 1 ಸ್ಪೂನ್ ಅಷ್ಟು ಸ್ವಲ್ಪ ಖಾರದ ಪುಡಿ ಹಾಕಿ ನಾನು ಇಲ್ಲಿ 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನ ಯೂಸ್ ಮಾಡ್ತಾ ಇದ್ದೀನಿ. 1 ಕಪ್ಪು ಮೊಸರನ್ನ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಒಂದ್ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಮಿಕ್ಸ್ ಮಾಡಿದ್ಮೇಲೆ ಉಪ್ಪು ಖಾರ ರುಚಿ ಎಲ್ಲ ನೋಡ್ಕೊಂಡು ಲಿಡ್ ಅನ್ನ ಕ್ಲೋಸ್ ಮಾಡಿದ್ರೆ ಆಯ್ತು. ನಾನು ಇದನ್ನೆಲ್ಲದನ್ನು ನಾನು ಏನೇನ್ ಯೂಸ್ ಮಾಡಿದೀನಿ ಹಾಕಿರೋದನ್ನೆಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ. ಕೆಲವ್ರಿಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ತುಂಬಾ ಈಸಿಯಾಗಿ ಕ್ವಿಕ್ ಆಗಿ ಮಾಡ್ಬೇಕಲ್ವಾ, ಅವರಿಗೆಲ್ಲ ಯೂಸ್ಫುಲ್ ಆಗ್ಲಿ ಅಂತ ಹೇಳಿ. ಹಾಗೆ ತುಂಬಾ ಎಲ್ಲ ಎಳಿತಾ ಹೋದ್ರೆ ಈಗ ಯಾರಿಗೂ ಅಷ್ಟು ಪೇಶನ್ಸ್ ಇರೋದಿಲ್ಲ ನೋಡಲಿಕ್ಕೆ, ಅದಕ್ಕೋಸ್ಕರ ಒಂದು ಪರ್ಫೆಕ್ಟ್ ಕುಷ್ಕ ರೆಸಿಪಿ ಬೇಕು ಅಂದ್ರೆ ಇದನ್ನ ಖಂಡಿತ ಟ್ರೈ ಮಾಡಿ. ಹೋಟೆಲ್ ಸ್ಟೈಲಲ್ಲಿ ಅಥವಾ ರೆಸ್ಟೋರೆಂಟ್ ಸ್ಟೈಲಲ್ಲಿ ಇದ್ರ ಜೊತೆ ಒಂದು ಚಿಕನ್ ಗ್ರೇವಿ ಅಥವಾ ಒಂದ್ ಯಾವ್ದಾದ್ರು ಒಂದು ಮೊಸರು ಅಥವಾ ಏನಾದ್ರು ಮಟನ್ ಸಾಂಬಾರ್ ಇದೇನಾದ್ರು ಇದೆ, ಸೂಪರ್ ಟೇಸ್ಟ್ ಆಗಿ ಕುಷ್ಕ ರೆಸಿಪಿ ಅಂತೂ ರೆಡಿ ಆಗತ್ತೆ. ಹಾಗೆ ಎಷ್ಟು ಈಸಿ ಅಂದ್ರೆ ತುಂಬಾ ಬೇಗ ಮಾಡ್ಬೋದು. ನಿಮ್ ಮನೇಲಿ ಮತ್ತೆ ಮತ್ತೆ ಬಾಯಿ ಚಪ್ಪರಿಸಿ ತಿಂತಾರೆ ಅಂತಾನೆ ಹೇಳ್ಬೋದು. ಸೊ ನಾನಿಲ್ಲಿ ಮೊಸರನ್ನ ಸರ್ವ್ ಮಾಡ್ಕೊಂಡು ತಿಂತಾ ಇದ್ದೀನಿ. ಸೊ ಇದೇ ತರ ಒಳ್ಳೊಳ್ಳೆ ರೆಸಿಪಿ ಹಾಗೆ ಕ್ವಿಕ್ ಆಗಿ ಮಾಡುವಂತಹ ರೆಸಿಪಿನ ಶೇರ್ ಮಾಡ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಮಿಸ್ಸೇ ಮಾಡಬೇಡಿ. ಒಂದು ಹೋಟೆಲ್ ಸ್ಟೈಲ್ ಅಲ್ಲಿ ಮಾಡುವಂತಹ ಕುಷ್ಕ ರೆಸಿಪಿ, ಪ್ಲೈನ್ ಕುಷ್ಕ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಇದೇ ತರ ಹೆಚ್ಚಿನ ರೆಸಿಪಿಗಾಗಿ ಕ್ವಿಕ್ ಆಗಿ ಮಾಡುವಂತಹ ರೆಸಿಪಿ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರು ಫಾಲೋ ಮಾಡ್ತಾ ಹೋಗಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಒತ್ತಿಟ್ಕೊಂಡ್ರೆ ನಿಮಗೆ ನೋಟಿಫಿಕೇಶನ್ ಬೇಗ ಆಗ್ತಾ ಹೋಗುತ್ತೆ. ಸೊ ನಾನಿಲ್ಲಿ ಟೇಸ್ಟ್ ಮಾಡ್ತಾ ಇದ್ದೀನಿ. ನನಗಂತೂ ಕುಷ್ಕ ಅಂದ್ರೆ ತುಂಬಾ ಇಷ್ಟ ಆಗತ್ತೆ. ಸೊ ಅದಕ್ಕೋಸ್ಕರ ಹಾಗೆ ನಂಗೆ ಇದು ಮಾಡೋದು ಕೂಡ ತುಂಬಾ ಈಸಿ, ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿ ಬರುತ್ತೆ. ನೀವೇ ಟ್ರೈ ಮಾಡಿ ಹೇಳ್ತೀರಾ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Take care. Bye.